Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಮರವಂಜಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗಿರುವ ಗ್ರಂಥಾಲಯ ಕಟ್ಟಡ ಹಾಗೂ ಮರವಂಜಿ ಗ್ರಾಮದ ಎರಡು ಶಾಲಾ ಕೊಠಡಿಗಳು ಮತ್ತು ಆಯುರ್ವೇದ ಸಂಸ್ಥೆಯಿಂದ ಹಮ್ಮಿಕೊಳ್ಳಲಾಗಿದ್ದ ಆಯುರ್ವೇದ ಉಚಿತ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಶಾಸಕರಾದ ಶಿವಗಂಗಾ ಬಸವರಾಜ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಆಯುರ್ವೇದ ಒಂದು ಪುರಾತನವಾದ ಒಂದು ಚಿಕಿತ್ಸೆಯಾಗಿದ್ದು, ಎಲ್ಲ ಜನರು ಈ ಆಯುರ್ವೇದಕ್ಕೆ ಚಿಕಿತ್ಸೆಗೆ ಹೊಂದಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ತಿಪ್ಪೇಸ್ವಾಮಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೀತಕ್ಕ ಇತರರು ಹಾಜರಿದ್ದರು.
ಕೈ ತೆಗಿ ಅಣ್ಣ, ಕೈ ತೆಗಿ, ಕೈ.
ಆಯುರ್ವೇದ ಹಿಂದಿನ ರಾಜರ ಕಾಲದಲ್ಲಿ ಭಾಳಷ್ಟು ಆಯುರ್ವೇದದಿಂದಲೇ ಟ್ರೀಟ್ಮೆಂಟ್ ನಡೀತಾ ಇತ್ತು. ಈಗ ಮಧ್ಯದಲ್ಲಿ ನಮ್ಮ ಇಂಗ್ಲೀಷ್ ಮೆಡಿಸಿನ್, ಹೋಮಿಯೋಪತಿ ಮೆಡಿಸಿನ್ ಭಾಳಷ್ಟು ಜನ ಬಳಸ್ತಾ ಇದ್ರು. ಆದರೆ ಮತ್ತೆ ಈಗ ಪುನರಾವರ್ತನೆಯಾಗಿ ಈ ಹಿಂದೆ ಏನಿತ್ತು, ಸಾಮಾನ್ಯವಾಗಿ ನೀವು ನೋಡ್ತಾ ಇದ್ದೀರಿ, ತಮಗೆಲ್ಲ ಗೊತ್ತಿದೆಯೇನೋ, ಒಂದು ಸ್ಕಂದ ಅಂತೇಳಿ ಒಂದು ಯೂನಿವರ್ಸಿಟಿ ಇದೆ ಆಯುರ್ವೇದಿಕ್. ಆ ಒಂದು ಯೂನಿವರ್ಸಿಟಿ ಈ ಹಿಂದೆ ಅದನ್ನ ಒಂದು ಹಿಂದೆ ಇದ್ದಂಥ ಬ್ರಿಟಿಷರು ಅದನ್ನು ದೋಚಿ ನಮ್ಮಲ್ಲಿರೋ ಆಯುರ್ವೇದ ಪದ್ಧತಿ ಜೊತೆಗೆ ಎಲ್ಲ ರೀತಿಯ ನಳಂದ, ಸಾರಿ ಸ್ಕಂದ ಅಲ್ಲ, ನಳಂದ, ನಳಂದ ಯೂನಿವರ್ಸಿಟಿ ದೋಚಿ ನಮ್ಮಲ್ಲಿದ್ದಂಥ ಎಲ್ಲ ಆಯುರ್ವೇದಿಕ ಪದ್ಧತಿಗಳು, ನಮ್ಮಲ್ಲಿರುವಂಥ ಜ್ಞಾನದ ಭಂಡಾರವನ್ನು ಈ ಹಿಂದೆ ತಗೊಂಡೋಗಿ ಸುಟ್ಟಾಕಿರೋದು ತಮಗೆಲ್ಲ ಮಾಹಿತಿ ಇದೆ. ಜೊತೆಗೆ ಏನಪ್ಪಾ ಅಂದ್ರೆ ನಾನು ಹೇಳೋದೇನಂದ್ರೆ, ಈ ಹಿಂದೆ ಇಂಗ್ಲೀಷ್ ಮೆಡಿಸಿನ್ ಉತ್ತಮವಾದ ಆಯುರ್ವೇದಿಕ್ ಪದ್ಧತಿ. ಯಾಕಪ್ಪ ಅಂದ್ರೆ ಆಯುರ್ವೇದಿಕ ಪದ್ಧತಿಲಿ ಆದಷ್ಟು ಸೈಡ್ ಎಫೆಕ್ಟ್ 99% ಸೈಡ್ ಎಫೆಕ್ಟ್ ಕಡಿಮೆ ಇರ್ತದೆ. ಇಂಗ್ಲೀಷ್ ಮೆಡಿಸಿನಲ್ಲಿ ಸೈಡ್ ಎಫೆಕ್ಟ್ ಆಗಿ ನಾವೊಂದು ಟ್ರೀಟ್ಮೆಂಟ್ ಅಂದ್ರೆ ಅದು ಇನ್ನೊಂದಾಗಿರೋ ಅಂತ ಅನುಭವ ನಮಗೂ ನಿಮಗೆಲ್ಲ ಆಗಿದೆ. ಆದರೆ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಅಡ್ವಾನ್ಸ್ ಸೈನ್ಸ್ ಇದೆ, ಅದನ್ನು ಉತ್ತಮವಾಗಿದೆ. ಜೊತೆಗೆ ಆಯುರ್ವೇದಿಕ ಪದ್ಧತಿಯಿಂದ ಒಂದು ಉತ್ತಮವಾದ ಒಂದು ಗುಣಮಟ್ಟದ ನಾವು ಔಷಧಿಗಳನ್ನ ಪಡಿತಾ ಇದ್ದೀವಿ. ನಮಗೆಲ್ಲ ಆಯುರ್ವೇದ ಅಂದ್ರೆ ಏನಪ್ಪಾ ಅಂದ್ರೆ ಎರಡು ಪದಗಳ ಒಂದು ಸಂಯೋಜನೆ, ಆಯುರ್ವೇದ. ಆಯುರ್ ಅಂದ್ರೆ ಜೀವನ ಎಂದರ್ಥ, ಆಯುರ್ ಅಂದ್ರೆ ಜೀವನ, ವೇದ ಅಂದ್ರೆ ವಿಜ್ಞಾನ, ಸೈನ್ಸ್. ವೇದ ಎರಡು ಸೇರಿ ಆಯುರ್ವೇದ ಆಗಿದೆ. ಈ ಎರಡು ಪದಗಳ ಈ ಯೋಗ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ ಸೇರಿದಂತೆ ಹಲವು ಪದ್ಧತಿಗಳು ಈ ಆಯುರ್ವೇದದಲ್ಲಿ ಒಳಗೊಂಡಿದೆ. ಜೊತೆಗೆ ತಮಗೇನು ತಪೋವನ ನಮ್ಮ ಆಯುರ್ವೇದ ಚಿಕಿತ್ಸೆಗೆ ನಾನು ಒಂದ್ಸರಿ ಟ್ರೀಟ್ಮೆಂಟ್ಗೆ ಹೋಗಿದ್ದೆ, ಅಕ್ಯುಪಂಚರ್ ಆ ವಿಷಯದಲ್ಲಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ಉತ್ತಮವಾದ ಒಂದು ಹಾಸ್ಪಿಟ್ಲ್ ಇದೆ, ತಾವುಗಳು ಸಹ ಹಾಸ್ಪಿಟ್ಲ್ ಭೇಟಿ ಮಾಡಿ ಒಂದು ತಮ್ಮ ಚಿಕಿತ್ಸೆಯನ್ನು ಪಡೆಯಬಹುದು. ಜೊತೆಗೆ ಇತ್ತೀಚೆಗೆ ತಮಗೆಲ್ಲ ಗೊತ್ತಿದೆ, ನಾವು ಇಂಗ್ಲೀಷ್ ಮೆಡಿಸಿನ್ಗೆ ಹೋಗ್ಬಿಟ್ಟು ಇಂಗ್ಲೀಷ್ ಮೆಡಿಸಿನ್ ಪದ್ಧತಿಲಿ ದೈಹಿಕ ಚಟುವಟಿಕೆಗಳನ್ನ ಕಡಿಮೆ ಮಾಡಿದ್ವಿ, ಅದರಲ್ಲೇ ನಮ್ಮ ಜೀವನವನ್ನು ರೂಢಿಸ್ಕೊಳ್ತೀವಿ. ಈಗ ನಾವೆಲ್ಲ ಆಯುರ್ವೇದಿಕ ಇಂಗ್ಲೀಷ್ ಪದ್ಧತಿಯ ಜೊತೆಗೆ ದಿನನಿತ್ಯ ವಾಕಿಂಗ್, ದಿನನಿತ್ಯ ಯೋಗಾಸನ ಇಂಥವನ್ನ ನಮ್ಮ ಆಯುರ್ವೇದದಲ್ಲಿ ಜಾಸ್ತಿ ಯೋಗಾಸನ ನಾವು ಬಳಸ್ತೀವಿ. ಆದ ಕಾರಣ ಯೋಗಾಸನ ಜೊತೆಗೆ ಆಯುರ್ವೇದಿಕ್ ಪದ್ಧತಿ ಬಳಸಿದ್ರೆ ನೂರು ಕಾಲ ಸುಖವಾಗಿ ಒಂದು ನೆಮ್ಮದಿಯಿಂದ ಜೀವನ ಮಾಡ್ಬೋದು. ತಾವೆಲ್ಲ ಇನ್ನು ಮುಂದೆ ಆದಷ್ಟು ಆಯುರ್ವೇದ ಮೆಡಿಸಿನ್ ಕಡೆ ಗಮನ ಕೊಟ್ಟು ನಮ್ಮ ದೈಹಿಕ ಮಾನಸಿಕವಾಗಿ ಸದೃಢವಾಗಿರ್ಬೇಕು ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮ ಆಯೋಜಿಸಿರುವ.
ಸೋಮವಾರ ಚನ್ನಗಿರಿಯ ಶಾಸಕರ ಕಚೇರಿಯಲ್ಲಿ ಜನರ ಸ್ಪಂದನೆಗಳಿಗೆ ಸ್ಪಂದಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ಬಂದು ಶಾಸಕರ ಬಳಿ ತಮ್ಮ ಅಹವಾಲುಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಸಾರ್ವಜನಿಕರೊಂದಿಗೆ ಕುಳಿತು ಊಟ ಮಾಡುವ ಮೂಲಕ ಸ್ನೇಹ ಪ್ರೀತಿ ಭಾವವನ್ನು ಮೆರೆದರು.